ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆಯಾಗಿರುವಂತದ್ದು. ಭಾರಿ ಮಳೆಗೆ ಉರುಳಿ ಬಿದ್ದಿದ್ದಾವೆ ಹಂಪಿಯ ಸಾಲು ಸಾಲು ಮಂಟಪಗಳು. ವಿಜಯನಗರ ಸಾಮ್ರಾಜ್ಯದ ಅರಸರು ನಿರ್ಮಿಸಿದಂತಹ ಸಾಲು ಸಾಲು ಮಂಟಪಗಳು ಈಗಾಗಲೇ ಮಳೆಯ ರಭಸಕ್ಕೆ ಉರುಳಿ ಬಿದ್ದಿದ್ದಾವೆ. ಪಂಪಾ ವಿರೂಪಾಕ್ಷನ ರಥಬೀದಿಯ ಸಾಲು ಮಂಟಪಗಳು ಕುಸಿತಗೊಂಡಿರುವಂತದ್ದು. ಇದ್ದಕ್ಕಿದ್ದಂತೆ ಉರುಳಿ ಬಿದ್ದಿದ್ದಾವೆ ಬೀದಿಯ ಸಾಲು ಮಂಟಪಗಳು. ಕಳೆದೊಂದು ವಾರದಿಂದ ವಿಜಯನಗರದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಯುನೆಸ್ಕೋ ಪಟ್ಟಿಗೆ ಸೇರಿದ ಹಂಪಿಯ ಸ್ಮಾರಕಗಳು ಪುರಾತತ್ವ ಇಲಾಖೆಯ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತ ಈಗಾಗಲೇ ಸ್ಥಳೀಯರು ಒಂದು ಕಡೆ ಆರೋಪವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Lakh lakh ಹಣ ಬರ್ತಿದ್ರು ಸರಿಯಾಗಿ ನಿರ್ವಹಣೆ ಮಾಡದ ಇಲಾಖೆ, ಪುರಾತತ್ವ ಇಲಾಖೆಯ ವಿರುದ್ಧ ಈಗಾಗಲೇ ಸ್ಥಳೀಯರು ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಈಗಾಗಲೇ ಪುರಾತನ ಮಂಟಪಗಳು ಭಾರಿ ಮಳೆಗೆ ಉರುಳಿ ಬಿದ್ದಿದ್ದಾವೆ. ಹಾಗಾಗಿ ಅಲ್ಲಿರುವಂತಹ ಸ್ಥಳೀಯರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ಪುರಾತತ್ವ ಇಲಾಖೆ ನಿರ್ಲಕ್ಷ್ಯವೇ ಕಾರಣ ಅಂತ. ಕಳೆದೊಂದು ವಾರದಿಂದ ವಿಜಯನಗರದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಹಾಗಾಗಿ ಮಳೆಯ ರಭಸಕ್ಕೆ ಕೂಡ ಈಗಾಗಲೇ ಅಲ್ಲಿರುವಂತಹ ಮಂಟಪಗಳು, ಸಾಲು ಸಾಲು ಮಂಟಪಗಳು ಕೂಡ ಉರುಳಿ ಬಿದ್ದಿರುವಂತಹ ದೃಶ್ಯಾವಳಿಯನ್ನ ನಾವು ಗಮನಿಸ್ತಾ ಇದ್ದೀವಿ.